ಹಾಯ್ ಸ್ನೇಹಿತರೆ, ಸೋಮನಾಥ ದೇವಾಲಯ ದರ್ಶನದ Part-2 ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ ಸುಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಸೋಮನಾಥ ದೇವಾಲಯದ ಇತಿಹಾಸ, ಸ್ಥಳ ಮಾಹಿತಿಯನ್ನು ನೀಡಿದ್ದೇವೆ. ಈ ವಿಡಿಯೋದಲ್ಲಿ ದೇವಾಲಯದ ಸುತ್ತಮುತ್ತಲಿನ ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ ತಿಳಿಸುವ ಪ್ರಯತ್ನ ಮಾಡುತ್ತಿದ್ದೇವೆ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಸಹಕಾರ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತಾ ಈ ವಿಡಿಯೋವನ್ನು ಪ್ರಾರಂಭಿಸುತ್ತಿದ್ದೇವೆ. ಸೋಮನಾಥವು ಆಧ್ಯಾತ್ಮಿಕತೆಯ ತಾಣವಾಗಿರುವುದರ ಜೊತೆ ಜೊತೆಗೆ ಹಲವಾರು ಪ್ರೇಕ್ಷಣೀಯ ಸ್ಥಳಗಳನ್ನು ಹೊಂದಿದೆ ಮತ್ತು ಈ ಸ್ಥಳಗಳು ದೇವಸ್ಥಾನದ ಆಸುಪಾಸಿನಲ್ಲಿ ಇರುವ ಕಾರಣ ಒಂದೇ ದಿನದಲ್ಲಿ ಎಲ್ಲಾ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳನ್ನು ವೀಕ್ಷಣೆ ಮಾಡಬಹುದು. ನೀವು ಆಟೋ ಮಾಡಿ ಈ ಸ್ಥಳಗಳನ್ನು ನೋಡುವುದಾದರೆ ಕೇವಲ ಮುನ್ನೂರು ನಾನ್ನೂರು ರೂಪಾಯಿಯಲ್ಲಿ ಎಲ್ಲಾ ಸ್ಥಳಗಳನ್ನು ವೀಕ್ಷಣೆ ಮಾಡಬಹುದು. ಆಟೋ ರಿಕ್ಷಾದವರು ಕೇವಲ ಮೂರು ನಾಲ್ಕು ಗಂಟೆಯೊಳಗೆ ಹಲವು ಪ್ರೇಕ್ಷಣೀಯ ಸ್ಥಳಗಳನ್ನು ತೋರಿಸಿ ದೇವಸ್ಥಾನದ ಬಳಿ ಬಿಡುತ್ತಾರೆ. ಸೋಮನಾಥ್ಗೆ ಭೇಟಿ ನೀಡಿದಾಗ ಈ ಸ್ಥಳಗಳನ್ನು ತಪ್ಪದೇ ನೋಡಿ ಎಂದು ಈ ಮೂಲಕ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಮೊದಲಿಗೆ ಸೋಮನಾಥ ದೇವಾಲಯದ ಕಿರು ಮಾಹಿತಿ ಇನ್ನೊಮ್ಮೆ ನೀಡಿ ವಿಡಿಯೋದಲ್ಲಿ ಮುಂದುವರಿಯೋಣ. ಸೋಮನಾಥ ದೇವಾಲಯವು ಹಿಂದೂಗಳಿಗೆ ಅತ್ಯಂತ ಪವಿತ್ರವಾದ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ ಮತ್ತು ಶಿವನ ಹನ್ನೆರಡು Jyotirlinga ದೇವಾಲಯಗಳಲ್ಲಿ ಮೊದಲನೆಯದು. ಇದು ತನ್ನ ಶ್ರೀಮಂತ ಇತಿಹಾಸ ಮತ್ತು ಧಾರ್ಮಿಕ ಮಹತ್ವದಿಂದ ಪ್ರಖ್ಯಾತವಾಗಿದೆ. ಪ್ರಾಚೀನ ದೇವಾಲಯಗಳಿಗಾಗಿ ಪ್ರಸಿದ್ಧವಾದ ಈ ನಗರವು ಜಗತ್ತಿನಾದ್ಯಂತದಿಂದ ಪ್ರವಾಸಿಗರು ಮತ್ತು ಯಾತ್ರಾರ್ಥಿಕರನ್ನ ಆಕರ್ಷಿಸುತ್ತಿದೆ. ಬನ್ನಿ ಸ್ನೇಹಿತರೆ, ಸೋಮನಾಥ ದೇವಾಲಯದ ಸುತ್ತಮುತ್ತಲಿನ ಪ್ರೇಕ್ಷಣೀಯ ಸ್ಥಳದ ಡಿಜಿಟಲ್ ದರ್ಶನ ಮಾಡಿಕೊಂಡು ಬರೋಣ. ವಿಡಿಯೋವನ್ನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಸೂರ್ಯ ಮಂದಿರ. ಸೂರ್ಯ ಮಂದಿರ ಅಥವಾ ಸೂರಜ್ ಮಂದಿರವು ಸೋಮನಾಥ್ನ ಪುರಾತನ ಆಕರ್ಷಣೆಗಳಲ್ಲಿ ಒಂದಾಗಿದೆ. ನಿಮ್ಮ ಪ್ರವಾಸದಲ್ಲಿ ನೀವು ತಪ್ಪದೇ ನೋಡಬೇಕಾದ ಸ್ಥಳವಾಗಿದೆ. ಇದು ಸೋಮನಾಥ್ನ ಪ್ರಮುಖ ಆಕರ್ಷಣೆಯಲ್ಲೊಂದು. ಈ ದೇವಸ್ಥಾನ ಸುಮಾರು ಐದು ಸಾವಿರ ವರ್ಷ ಹಳೆಯದಾಗಿದೆ ಎಂದು ನಂಬಲಾಗಿದೆ. ಇಲ್ಲಿ ಪೂಜಿಸಲಾಗುವ ಮುಖ್ಯ ದೇವರು ಸೂರ್ಯ. ದೇವಾಲಯದ ಆವರಣದಲ್ಲಿ ಸೂರ್ಯಕುಂಡ ಎಂಬ ಒಂದು ಚಿಕ್ಕ ನೀರಿನ ತೊಟ್ಟಿಯೂ ಇದೆ. ಸೋಮನಾಥ್ನಲ್ಲಿ ಆಧ್ಯಾತ್ಮಿಕ ಶಾಂತಿಗಾಗಿ ಸೂರ್ಯ ಮಂದಿರವನ್ನ ನಿಮ್ಮ ಪ್ರವಾಸ ಪಟ್ಟಿ ಸೇರಿಸಬಹುದು. ಲಕ್ಷ್ಮೀನಾರಾಯಣ ದೇವಾಲಯ. ಸೋಮನಾಥ್ನಲ್ಲಿ ನೀವು ಭೇಟಿ ನೀಡಲೇಬೇಕಾದ ಮತ್ತೊಂದು ಪ್ರಸಿದ್ಧ ದೇವಾಲಯವೆಂದರೆ ಲಕ್ಷ್ಮೀನಾರಾಯಣ ದೇವಾಲಯ. ಈ ದೇವಾಲಯವು ಸೋಮನಾಥ್ನ ಶಾಂತ ಸಮುದ್ರ ತೀರದ ಮೇಲೆ ಆಕರ್ಷಕವಾಗಿ ನೆಲೆಸಿದೆ. ದೇವಾಲಯವು ವಿಷ್ಣು ದೇವರಿಗೆ ಸಮರ್ಪಿತವಾದ ಸ್ಥಳವಾಗಿದೆ. ಇದು ಜನಪ್ರಿಯ ತೀರ್ಥ ಕೇಂದ್ರವಾಗಿಯೂ ಹೆಸರುವಾಸಿಯಾಗಿದೆ. ಅದ್ಭುತ ವಾಸ್ತುಶೈಲಿಯಾಗಿ ಪ್ರಸಿದ್ಧವಾಗಿರುವ ಈ ದೇವಾಲಯವು ಹದಿನೆಂಟು ಕಂಬಗಳನ್ನು ಹೊಂದಿದ್ದು, ಅದರಲ್ಲಿ ಸೂಕ್ಷ್ಮ ಶಿಲ್ಪಗಳೊಂದಿಗೆ ಕೃಷ್ಣನ ಭಗವದ್ಗೀತೆಯಲ್ಲಿ ವರ್ಣಿತ ಧಾರ್ಮಿಕ ಸಂದೇಶಗಳನ್ನು ಚಿತ್ರಿಸಲಾಗಿದೆ.
Beedbhanjan Mahadev ದೇವಸ್ಥಾನ ವಿವರ. ಗುಜರಾತ್ನ ಸೋಮನಾಥದ ಬಳಿ ಇರುವ Beedbhanjan Mahadev ದೇವಾಲಯವು ವಿಶಿಷ್ಟ ಧಾರ್ಮಿಕ ಮತ್ತು ಐತಿಹಾಸಿಕ ಮಹತ್ವವನ್ನು ಹೊಂದಿದೆ. ಭಗವಾನ್ ಶಿವನಿಗೆ ಸಮರ್ಪಿತವಾಗಿರುವ ಈ ದೇವಾಲಯವು ಹಿಂದೂ ಪುರಾಣಗಳು ಮತ್ತು ಸಂಪ್ರದಾಯಗಳಲ್ಲಿ ಆಳವಾಗಿ ಪ್ರತಿಷ್ಠಿತವಾಗಿದೆ. ಬೀಡಭಂಜನ್ ಎಂಬ ಪದವು ಸಂಸ್ಕೃತದಿಂದ ಉಗಮಗೊಂಡಿದ್ದು ಸಂಕಟವನ್ನು ನಿವಾರಿಸುವವನು ಎಂಬ ಅರ್ಥವನ್ನು ಹೊಂದಿದೆ. ಈ ದೇವಾಲಯದಲ್ಲಿ ಪೂಜಿಸುವುದರಿಂದ ಅಡೆತಡೆಗಳು ನಿವಾರಣೆಯಾಗುತ್ತವೆ ಮತ್ತು ಭಕ್ತರ ಇಷ್ಟಾರ್ಥಗಳು ಈಡೇರುತ್ತವೆ ಎಂಬ ನಂಬಿಕೆ ಇದೆ. ಈ ದೇವಸ್ಥಾನದ ಆವರಣದಲ್ಲಿ ಹರ್ಷಿತ್ ಮಾತಾ ಮಂದಿರವೂ ಇದೆ. ದೇವಸ್ಥಾನ ಬಳಿಯ ಸಮುದ್ರ ತೀರದಲ್ಲಿ ಬಾಣಗಂಗಾ ಎಂದು ಕರೆಯಲ್ಪಡುವ ಎರಡು ದೊಡ್ಡ ಶಿವಲಿಂಗಗಳಿವೆ. ಈ ಶಿವಲಿಂಗಗಳಿಗೆ ಭೇಟಿ ನೀಡುವುದು ಒಂದು ಅದ್ಭುತ ಅನುಭವವಾಗಿದೆ. ತೀರ್ಥ ವಿವರ. ಈ ಸ್ಥಳವು ಶ್ರೀಕೃಷ್ಣನ ಜೀವನದ ಕೊನೆಯ ಕ್ಷಣಗಳೊಂದಿಗೆ ಆಳವಾಗಿ ಸಂಬಂಧಿಸಿರುವ ಪವಿತ್ರ ಯಾತ್ರಾ ಸ್ಥಳವಾಗಿದೆ. ಇದು ಭಾರತದ ಆಧ್ಯಾತ್ಮಿಕ ಮತ್ತು ಪೌರಾಣಿಕ ಪರಂಪರೆಯನ್ನು ಅನ್ವೇಷಿಸಲು ಬಯಸುವ ಭಕ್ತರು ಮತ್ತು ಇತಿಹಾಸಕಾರರಿಗೆ ಪ್ರಮುಖ ಸ್ಥಳವಾಗಿದೆ. ಹಿಂದೂ ಪೌರಾಣಿಕ ಕಥೆಗಳ ಪ್ರಕಾರ ಭಾಲ್ಕಾ ತೀರ್ಥವು ಜರ ಎಂಬ ಬಿಲ್ಲುಗಾರನು ಶ್ರೀಕೃಷ್ಣನ ಪಾದವನ್ನ ಜಿಂಕಿ ಎಂದು ತಪ್ಪಾಗಿ ಭಾವಿಸಿ ಬಾಣ ಹೊಡೆದ ಸ್ಥಳವಾಗಿದೆ. ಈ ಘಟನೆಯ ನೆನಪಿಗಾಗಿ ಇಲ್ಲಿ ಒಂದು ಸುಂದರ ದೇವಾಲಯ ನಿರ್ಮಿಸಲಾಗಿದೆ. ಗೀತ ಮಂದಿರ ವಿವರ. ಗೀತ ಮಂದಿರವು Triveni Sangham ದ ತೀರದಲ್ಲಿ ನಿರ್ಮಾಣಗೊಂಡಿದ್ದು ಶ್ರೀಕೃಷ್ಣನಿಗೆ ಸಮರ್ಪಿತವಾಗಿದೆ. ಪುರಾಣದ ಪ್ರಕಾರ ಭಾಲ್ಕ ತೀರ್ಥದಲ್ಲಿ ಬಾಣ ತಗುಲಿದ ಬಳಿಕ ಕೃಷ್ಣನು Triveni Sangham ದತ್ತ ನಡೆದು ಬಂದು ಇಂದಿನ ಗೀತ ಮಂದಿರದ ಸ್ಥಳದಲ್ಲಿ ವಿಶ್ರಾಂತಿ ಪಡೆದನು. ಈ ಸ್ಥಳದಲ್ಲಿ ಕೃಷ್ಣನ ಪಾದಚಿಹ್ನೆಯ ಶಿಲ್ಪವನ್ನ ದೈವಿಕ ನೆನಪಿಗಾಗಿ ಸ್ಥಾಪಿಸಲಾಗಿದೆ. ಕೃಷ್ಣನು ತನ್ನ ಮಾನವ ದೇಹವನ್ನು ತ್ಯಜಿಸಿ ದೈವಿಕ ರೂಪವನ್ನ ಸ್ವೀಕರಿಸಿದ ಸ್ಥಳವೆಂದು ಪುರಾಣಗಳು ಹೇಳುತ್ತವೆ. ದೇವೋತ್ಸವ ತೀರ್ಥದಲ್ಲಿ ಕೃಷ್ಣನು ಬಾಸುರಿಯನ್ನ ಬಾರಿಸುತ್ತಿರುವ ಸುಂದರ ತ್ರಿಭಂಗಿ ವಿಗ್ರಹವಿದೆ. ದೇವಾಲಯದಲ್ಲಿ ಶ್ರೀಕೃಷ್ಣನ ಪಾದಚಿಹ್ನೆಯೂ ಇದೆ. ಇದು ಭಕ್ತರನ್ನ ಶ್ರೀಕೃಷ್ಣನ ದೈವಿಕ ಯಾತ್ರೆಯ ನೆನಪಿಗೆ ಕರೆತರುತ್ತದೆ. ದೇವಾಲಯದ ಆವರಣದಲ್ಲಿ ದೌಜಿನಿ ಗುಫಾ ಎಂಬ ಪ್ರಾಚೀನ ಪವಿತ್ರ ಗುಹೆಯೂ ಇದೆ. ಇದು ಕೃಷ್ಣನ ಸಹೋದರ ಬಲರಾಮನು ತನ್ನ ದೇಹವನ್ನ ತ್ಯಜಿಸಿದ ಸ್ಥಳವೆಂದು ನಂಬಲಾಗುತ್ತದೆ.
Triveni Sangham. Triveni ಸಂಗಮವು ಹಿರಣ್, ಕಪಿಲ ಮತ್ತು ಸರಸ್ವತಿ ಎಂಬ ಮೂರು ಪವಿತ್ರ ನದಿಗಳ ಸಂಗಮವಾಗಿದೆ. ಈ ನದಿಗಳು ಅರಬ್ಬಿ ಸಮುದ್ರವನ್ನು ಸೇರುತ್ತವೆ. Triveni ಸಂಗಮವು ಸೋಮನಾಥ್ನ ಪವಿತ್ರ ಸ್ಥಳಗಳಲ್ಲಿ ಒಂದಾಗಿ ಪರಿಗಣಿಸಲಾಗಿದೆ. ಏಕೆಂದರೆ ಕೃಷ್ಣನು ಗೋಲೋಕ ಧಾಮದತ್ತ ಪ್ರಯಾಣ ಮಾಡುವ ಮೊದಲು ಇಲ್ಲಿ ಸ್ನಾನ ಮಾಡಿದನು ಎಂದು ನಂಬಲಾಗಿದೆ. ಇಂದಿಗೂ ಯಾತ್ರಿಕರು ಇಲ್ಲಿ ಸ್ನಾನ ಮಾಡುವ ಮೂಲಕ ಮೋಕ್ಷವನ್ನು ಪಡೆಯಲು ಬಯಸುತ್ತಾರೆ. ಈ ನದಿ ತೀರದ ನೀರನ್ನು ನಿರಂತರವಾಗಿಡಲು Triveni ಸಂಗಮದಲ್ಲಿ ಒಂದು ಚಿಕ್ಕ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಈ ಸ್ಥಳದಲ್ಲಿ ಪ್ರವಾಸಿಗರನ್ನ ನದಿಗಳ ಸಂಗಮದ ಸ್ಥಳಕ್ಕೆ ಕರೆದೊಯ್ಯುವ ಬೋಟಿಂಗ್ ವ್ಯವಸ್ಥೆಯೂ ಇದೆ. ಪ್ರಭಾಸ ಪಟ್ಟಣ ಮ್ಯೂಸಿಯಂ ವಿವರ. ಈ ಪುರಾತತ್ವ ಮ್ಯೂಸಿಯಂ ಸೋಮನಾಥ್ನ ಜನಪ್ರಿಯ ಪ್ರವಾಸಿ ಸ್ಥಳಗಳಲ್ಲಿ ಒಂದಾಗಿದೆ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಸ್ಥಾಪನೆಯಾದ ಈ ಮ್ಯೂಸಿಯಂನಲ್ಲಿ ಮೂರು ಸಾವಿರದ ಐನೂರಕ್ಕೂ ಹೆಚ್ಚು ವಸ್ತುಗಳ ಅಪರೂಪದ ಸಂಗ್ರಹವನ್ನು ಹೊಂದಿದ್ದು, ಅದರಲ್ಲಿ ಶಿಲ್ಪಗಳು, ಪುರಾತನ ದೇವಾಲಯಗಳಿಂದ ದೊರೆತ ಶಿಲಾಕಲೆಗಳು, ಶಾಸನಗಳು, ಹನ್ನೆರಡನೇ ಶತಮಾನದ ತೋರಣಗಳು, ಹಲವು ನದಿಗಳ ಪವಿತ್ರ ನೀರುಗಳು, ಪೀಠಗಳು, ಹನ್ನೊಂದನೇ ಶತಮಾನದ ಅಗ್ನಿದೇವ, ಉಮಾಮಹೇಶ್ವರ, ವಿಷ್ಣು, ಪಾರ್ವತಿ ಮತ್ತು ನಾಟ್ಯ ಭೈರವನ ಶಿಲ್ಪಗಳು ಸೇರಿವೆ. ನಮ್ಮ ದೇವಾಲಯಗಳ ಮೇಲೆ ನಡೆದ ದಾಳಿಯು ಊಹಿಸಲು ಅಸಾಧ್ಯವಾದುದು. ದಾಳಿಯಾದ ವಿಗ್ರಹಗಳನ್ನು ನೋಡಿದರೆ ಇಂತಹ ಕ್ರೂರಿಗಳು ಭೂಮಿಯ ಮೇಲೆ ಇರಲು ಸಾಧ್ಯವೇ ಎಂದೆನಿಸುವುದು ಸಹಜ. ದೇವಸ್ಥಾನದಲ್ಲಿ ರಾರಾಜಿಸಬೇಕಾದ ವಿಗ್ರಹಗಳು ಮ್ಯೂಸಿಯಂನಲ್ಲಿ ವಿರೂಪಗೊಂಡ ರೂಪದಲ್ಲಿ ನೋಡಿದಾಗ ಧರ್ಮನಿಷ್ಠ ಹಿಂದೂಗಳ ಮನಸ್ಸಿಗೆ ನೋವಾಗದೇ ಇರದು. Somnath beach ಇದು ಸೋಮನಾಥ್ ದೇವಸ್ಥಾನದ ಸಮೀಪದಲ್ಲಿದೆ. ದೇವಾಲಯದ ಗೋಡೆಗಳ ಮೇಲೆ ಅಲೆಗಳು ಅಪ್ಪಳಿಸುತ್ತಿರುವ ದೃಶ್ಯವು ಅತೀಂದ್ರಿಯ ಮತ್ತು ಪ್ರಶಾಂತ ವಾತಾವರಣವನ್ನು ಹೆಚ್ಚಿಸುತ್ತದೆ. ಇದು ದೇವಸ್ಥಾನಕ್ಕೆ ಭೇಟಿ ನೀಡುವ ಭಕ್ತರು ಹಾಗೂ ಕಡಲ ತೀರದ ಸೌಂದರ್ಯವನ್ನು ಆನಂದಿಸಲು ಬರುವ ಪ್ರವಾಸಿಗರುಗಳಿಗೆ ಪ್ರಖ್ಯಾತ ಸ್ಥಳವಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಇದು ಸೋಮನಾಥ್ ದೇವಾಲಯದ ಆಸುಪಾಸಿನಲ್ಲಿರುವ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳ ಬಗೆಗಿನ ಕಿರು ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಯಾವುದೇ ಅನಿಸಿಕೆ ಅಭಿಪ್ರಾಯಗಳಿದ್ದಲ್ಲಿ ದಯವಿಟ್ಟು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು. ಜೈ ಸೋಮನಾಥ, ಹರ ಹರ ಮಹದೇವ್.